ಅಚ್ಚು ಥರ್ತರಾವರಿ ಸಿಗತ್ತೆ, ತುಂಬ ಚೆನ್ನ ಚೆನ್ನಾಗಿರೋದು ಸಿಗತ್ತೆ. ನಿಮ್ಮ ಹತ್ರ ಅಚ್ಚು ಇದ್ದರೆ ಸರಿ, ಇಲ್ಲಾಂದರೆ ನಿಮ್ಗೆ ತಿಳಿದವರು ಯಾರ ಹತ್ರನಾರು ಇದ್ದರೆ ಅವ್ರ ಹತ್ರ ಇಸ್ಕೊಂಡು ಅಚ್ಚು ಮಾಡಿ ಕೊಟ್ಟುಬಿಡಬಹುದು, ಅಥವಾ ಹೊಸದಾಗಿ ಅಚ್ಚುಗಳನ್ನು ಕೊಂಡ್ಕೊಂಡು ತಂದುಬಿಟ್ಟು ಕೂಡ ಮಾಡಬಹುದು. ನಾನಿಲ್ಲಿ ಅರ್ಧ ಕೆ ಜಿ ಸಕ್ಕರೆಯಿಂದ ಅಚ್ಚು ಮಾಡಿ ತೋರಿಸ್ತಾ ಇದ್ದೀನಿ. ಅರ್ಧ ಕೆ ಜಿ ಸಕ್ಕರೆಗೆ ಸಣ್ಣ ಸಣ್ಣ ಅಚ್ಚಾದರೆ ಒಂದು ಐವತ್ತರಿಂದ ಐವತ್ತೈದು ಅಚ್ಚಾಗತ್ತೆ. ದೊಡ್ಡದು ಸಣ್ಣದು ಮೀಡಿಯಮ್ ಸೈಜ್ನ ಎಲ್ಲ ಅಚ್ಚುಗಳನ್ನು ಮಾಡಿದ್ರೆ ಮೂವತ್ತರಿಂದ ಮೂವತ್ತೈದು ಅಚ್ಚುಗಳಾಗತ್ತೆ. ಸಕ್ಕರೆನ ಮೊದಲು ಒಂದು ಪಾತ್ರೆಗೆ ಹಾಕಿ ಸಕ್ಕರೆ ಮುಳುಗೋ ಅಷ್ಟು ಮಾತ್ರ ನೀರು ಹಾಕಬೇಕು. ನೀರು ಜಾಸ್ತಿ ಹಾಕಬಾರ್ದು. ಜಾಸ್ತಿ ಹಾಕಿಬಿಟ್ರೆ ಪಾಕ ಮಾಡೋಕ್ಕೆ ತುಂಬಾ ಹೊತ್ತಾಗ್ಬಿಡುತ್ತೆ. ಈ ರೀತಿ ಸಕ್ಕರೆಗೆ ನೀರು ಹಾಕಿಬಿಟ್ಟು ಒಂದೆರಡು ಗಂಟೆಗಳ ಕಾಲ ಹಾಗೆ ಬಿಟ್ಬಿಡಬೇಕು. ಅಷ್ಟೊಂದು ಸಮಯ ಇಲ್ಲ ಅಂದರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟರು ಸರಿ. ಸಕ್ಕರೆ ನಿಧಾನವಾಗಿ ಕರಗತ್ತೆ. ಈಗ ನಾನು ಒಂದೆರಡು ಸಲ ಕೈ ಆಡಿಸ್ಬಿಟ್ಟು ಸಕ್ಕರೆ ಕರಗಕ್ಕೆ ಇಟ್ಬಿಡ್ತೀನಿ. ಮಧ್ಯ ಮಧ್ಯ ಒಂದು ಸ್ವಲ್ಪ ಕೈ ಆಡಿಸಿ ಸಕ್ಕರೆ ಕರಗಿಸ್ಕೊಂಡ್ರೆ ಬೇಗ ಆಗತ್ತೆ. ಈಗ ಸಕ್ಕರೆ ಅಚ್ಚಿನ ಅಚ್ಚುಗಳನ್ನು ಸಿದ್ಧ ಮಾಡ್ಕೊಳ್ತೀನಿ. ಅಚ್ಚುಗಳನ್ನು ಒಂದು ದಿನ ನೀರಿನಲ್ಲಿ ನೆನೆಸ್ಬೇಕು, ಆಮೇಲೆ ಸಕ್ಕರೆ ಅಚ್ಚುಗಳನ್ನು ಮಾಡ್ಕೋಬೇಕು. ನಾನು ಈಗಾಗಲೇ ನೆನೆಸಿಟ್ಟಿದ್ದೀನಿ. ನೋಡಿ, ನಾನಿಲ್ಲಿ ಸಾಲು ಅಚ್ಚುಗಳನ್ನು ತೊಗೊಂಡಿದ್ದೀನಿ. ಈ ಅಚ್ಚುಗಳನ್ನು ಈ ರೀತಿ ಜೋಡಿ ನೋಡಿ ಇಟ್ಟು ಒಂದು ಸಲ ಒರೆಸಿಟ್ಕೊಳ್ಬೇಕು. ಅಚ್ಚುಗಳನ್ನು ತೊಗೊಂಡಿದ್ದೀನಿ. ಈ ಅಚ್ಚುಗಳನ್ನು ಈ ರೀತಿ ಜೋಡಿ ನೋಡಿ ಇಟ್ಟು ಒಂದು ಸಲ ಒರೆಸಿಟ್ಕೊಳ್ಬೇಕು. ನೋಡಿ, ಇದು ದೇವಸ್ಥಾನದ ಅಚ್ಚು. ಈ ರೀತಿ ಜೋಡಿಸಿ ಇಲ್ಲಿ ಸಕ್ಕರೆ ಪಾಕ ಹಾಕೋದು. ಮತ್ತು ಬಿಗಿಯಾಗಿ ರಬ್ಬರ್ ಬ್ಯಾಂಡನ್ನು ಹಾಕಬೇಕು. ರಬ್ಬರ್ ಬ್ಯಾಂಡ್ ಅಷ್ಟು ಬಿಗಿ ಇಲ್ಲ ಅಂದರೆ ಎರಡು ರಬ್ಬರ್ ಬ್ಯಾಂಡ್ ಹಾಕಿದ್ರೂ ಸರಿಯೇ. ನೋಡಿ, ಈ ರೀತಿ ರಬ್ಬರ್ ಬ್ಯಾಂಡ್ ಹಾಕಿದ ಮೇಲೆ ಸಮ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಅಚ್ಚು ಸರಿಯಾಗಿ ಬರಲ್ಲ. ಅಕಸ್ಮಾತ್ ನೀವು ಹೊಸದಾಗಿ ಅಚ್ಚು ತಂದ್ರೂ ಒಂದು ಸಲ ಚೆನ್ನಾಗಿ ತೊಳೆದು ಒಂದು ದಿನ ಈ ರೀತಿ ನೀರಿನಲ್ಲಿ ನೆನೆ ಹಾಕಿಬಿಟ್ಟು ಸಕ್ಕರೆ ಅಚ್ಚು ಮಾಡಬಹುದು, ಚೆನ್ನಾಗಿ ಬರುತ್ತೆ. ಸಾಧಾರಣವಾಗಿ ಅಚ್ಚು ಎರಡು ಪೀಸ್ ಇರುತ್ತೆ. ಈಗ ನಾನು ತೋರಿಸ್ತಾ ಇರೋ ಅಚ್ಚಿಗೆ ನಾಲ್ಕು ಪೀಸ್ಗಳಿದೆ. ಇದು ಬೃಂದಾವನ, ಮಂಟಪ ಈ ರೀತಿ ಅಚ್ಚುಗಳು. ನಾನು ತೋರಿಸಿರೋ ರೀತಿ ನಾಲ್ಕು ಪೀಸ್ಗಳನ್ನು ಸರಿಯಾಗಿ ಜೋಡಿಸ್ಕೊಳ್ಬೇಕು ಮತ್ತು ರಬ್ಬರ್ ಬ್ಯಾಂಡ್ ಹಾಕಿ ಸಮ ಮಾಡ್ಕೋಬೇಕು. ಈ ರೀತಿ ಅಚ್ಚಿಗೆ ಒಂದು ಎರಡು ರಬ್ಬರ್ ಬ್ಯಾಂಡ್ ಅಂತೂ ಹಾಕಲೇಬೇಕು, ಇಲ್ಲಾಂದರೆ ಬಿಟ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಈ ರೀತಿ ಅಚ್ಚುಗಳಿಂದ ಸಕ್ಕರೆ ಅಚ್ಚನ್ನು ತೆಗೆಯೋದು ತುಂಬಾ ಸುಲಭ. ನೋಡಿ, ಈಗ ಅಚ್ಚುಗಳೆಲ್ಲ ಸಿದ್ಧವಾಗಿದೆ. ಸಕ್ಕರೆ ಇನ್ನೊಂದು ಸ್ವಲ್ಪ ಇದೆ, ಕರಗಬೇಕು. ಚೆನ್ನಾಗಿ ಕೈಯಾಡಿಸಿ ಸಕ್ಕರೆ ಕರಗಿಸ್ಕೊಳ್ತೀನಿ. ಅರ್ಧ ಕೆ ಜಿ ಸಕ್ಕರೆಗೆ ನಾನಿಲ್ಲಿ ನೂರರಿಂದ ನೂರೈವತ್ತು ಎಮ್ ಎಲ್ನಷ್ಟು ಹಾಲು ತೊಗೊಂಡಿದ್ದೀನಿ. ಅಂದರೆ ಸಕ್ಕರೆಯ ಕಾಲು ಭಾಗದಷ್ಟು ಹಾಲು ಹಾಕಬೇಕು. ಹಾಲು ಹಾಕೋದ್ರಿಂದ ಸಕ್ಕರೆ ಅಚ್ಚು ಬೆಳ್ಳಗೆ ಬರುತ್ತೆ. ಮತ್ತು ಒಂದರಿಂದ ಎರಡು ಚಮಚ ಮೊಸರು ಬೇಕಾಗತ್ತೆ. ಇನ್ನೂ ಒಂದು ಸ್ವಲ್ಪ ಸಕ್ಕರೆ ಇದೆ ಅಷ್ಟೇ. ಪಾಕ ಮಾಡೋಕ್ಕೆ ಶುರು ಮಾಡ್ತೀನಿ. ಹೀಗೆ ಕೈಯಾಡಿಸ್ತಾ ಕಡಿಮೆ ಉರಿನಲ್ಲಿ ಮಾಡಬೇಕು.
ಸಕ್ಕರೆ ನೋಡಿ ಪೂರ್ತಿ ಕರಗಿದೆ. ಪೂರ್ತಿ ಕರಗಿದ ಮೇಲೆ ಹಾಲು ಹಾಕ್ತಾಯಿದ್ದೀನಿ. ಹಾಲು ಹಾಕಿದ್ಮೇಲೆ ಅದೊಂಚೂರು ಕುದಿ ಬರಲಿ. ನಮಸ್ಕಾರ. ಬಾಯಲ್ಲಿಟ್ಟರೆ ಕರಗಿ ಹೋಗುವಂಥ, ನೋಡಿದ್ರೆ ಕಣ್ಣು ಕೋರೈಸ್ ಹೋಗಬೇಕು ಆ ರೀತಿಯ ಸಕ್ಕರೆ ಅಚ್ಚನ್ನು ಮನೆಯಲ್ಲೇ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸಂಕ್ರಾಂತಿ ಹಬ್ಬ ಹತ್ತಿರ ಬರ್ತಾ ಇದೆ. ಎಳ್ಳು ಬೆಲ್ಲ ಮಾಡೋಕ್ಕೆ ತಯಾರಿ ಶುರು ಆಯಿತಾ ಅಂತ ನಂಗೆ ಕಮೆಂಟ್ ಮಾಡಿ ಹೇಳಿ. ನಿಮಗೆ ಗೊತ್ತಿರಬಹುದು, ಅಂಗಡಿಯಿಂದ ತರೋ ಸಕ್ಕರೆ ಅಚ್ಚು ತುಂಬ ಗಟ್ಟಿಯಾಗಿರುತ್ತೆ. ಬೇಗ ಒಡಿದೇ ಇರಲಿ ಅಂತ ಹಾಗೆ ಮಾಡಿರ್ತಾರೆ. ಸಕ್ಕರೆ ಅಚ್ಚಿಗೆ ಏನು ಹಾಕಿ ಅಷ್ಟು ಗಟ್ಟಿಯಾಗಿ ಮಾಡಿರ್ತಾರೆ ಅಂತ ನಮಗೆ ಗೊತ್ತಾಗೋದೂ ಇಲ್ಲ. ಬಹಳ ಸುಲಭವಾಗಿ ನಾವು ಮನೆಯಲ್ಲೇ ಸಕ್ಕರೆ ಅಚ್ಚನ್ನು ಮಾಡಬಹುದು. ತುಂಬ ಮೃದುವಾಗಿ ಬರುತ್ತೆ. ಮಾಡುವಾಗ ಒಂದು ಚೂರು ಮುರಿಯೋದೂ ಇಲ್ಲ. ಸಕ್ಕರೆ ಅಚ್ಚನ್ನು ಮಾಡುವಂಥ ಕುದಿ ಬಂದ ಮೇಲೆ ಈಗ ಮೊಸರು ಹಾಕಬೇಕು. ಮೊಸರು ಹಾಕ್ತಿದ್ದಂಗೆ ಪಾಕದಲ್ಲಿ ನೋಡಿ ಒಡಕು ಕಾಣಿಸ್ಕೊಳ್ಳುತ್ತೆ. ಈಗ ಹಾಲು ಒಡೆದಿದೆ. ಇದನ್ನು ಇವಾಗ ನಾವು ಶೋಧಿಸ್ಕೊಳ್ಬೇಕು. ಈ ರೀತಿ ಹಾಲು ಮೊಸರು ಹಾಕಿ ಶೋಧಿಸೋದ್ರಿಂದ ಸಕ್ಕರೆಯಲ್ಲಿ ಅಕಸ್ಮಾತ್ ಏನಾದರೂ ಕಸ ಇದ್ದರೆ ಅದು ಹೊಟ್ಟೋಗ್ಬಿಡುತ್ತೆ. ಮತ್ತು ಹಾಲು ಹಾಕೋದ್ರಿಂದ ಸಕ್ಕರೆ ಅಚ್ಚು ಬೆಳ್ಳಗೆ ಬರುತ್ತೆ. ನೀವು ಮಾಡಿದ ಸಕ್ಕರೆ ಅಚ್ಚು ಅಕಸ್ಮಾತ್ ಬೆಳ್ಳಗೆ ಬಂದಿಲ್ಲ ಅಂದರೆ ಹಾಲು ಕಡಿಮೆ ಆಗಿದೆ ಅಂತ ಅರ್ಥ. ಈಗ ಹಾಲು ಒಡೆದ ತಕ್ಷಣ ಗ್ಯಾಸ್ ಆರಿಸಿದ್ದೀನಿ. ಒಂದು ಬಿಳಿ ಬಟ್ಟೆ ತೊಗೊಂಡಿದ್ದೀನಿ. ಈಗ ಬಿಳಿ ಬಟ್ಟೆನ ಒಂದು ಪಾತ್ರೆ ಮೇಲೆ ಹಾಕಿದ್ದೀನಿ. ಬಿಸಿ ಪಾಕ ಶೋಧಿಸೋಕ್ಕೆ ಆದಷ್ಟು ಬಿಳಿ ಬಟ್ಟೆನೇ ತೊಗೊಂಡ್ರೆ ಒಳ್ಳೆಯದು. ಈಗ ಪಾಕ ಹಾಕ್ತಾಯಿದ್ದೀನಿ. ಮತ್ತೀಗಿದು ತಕ್ಷಣ ಹಿಂಡಕ್ಕಾಗಲ್ಲ, ಪಾಕ ತುಂಬ ಬಿಸಿ ಇದೆ. ಈ ಬಟ್ಟೆನ ತೆಗೆದು ಎಷ್ಟಾಗುತ್ತೋ ಅಷ್ಟು ಪಾಕ ಇಳಿದ ಮೇಲೆ ಈ ಬಟ್ಟೆ ತೆಗೆದು ಒಂದು ಬಟ್ಲಲ್ಲಿ ಇಟ್ಬಿಡ್ತೀನಿ. ನೋಡಿ, ಇದು ನಾವು ಶೋಧಿಸಿ ತೆಗೆದಿದ್ದು. ಇದು ಒಂಥರ ಸಿಹಿ ಪನ್ನೀರ್ನ ಹಾಗಿರುತ್ತೆ ರುಚಿ. ಸಕ್ಕರೆಯಲ್ಲಿ ಅಕಸ್ಮಾತ್ ಕಸ ಇಲ್ಲ, ಕ್ಲೀನಾಗಿದೆ ಅಂತಂದರೆ ನೀವು ಇದನ್ನು ತಿನ್ನಬಹುದು, ತುಂಬಾ ಚೆನ್ನಾಗಿರುತ್ತೆ. ಆದರೆ ತಣ್ಣಗಾದ್ಮೇಲೆ ತಿನ್ನಬೇಕಷ್ಟೆ. ಇದು ಶೋಧಿಸಿದ ಪಾಕ. ಇಷ್ಟು ಪಾಕನ ನಾನು ಒಟ್ಟಿಗೆ ಕುದಿಸಿ ಅಚ್ಚು ಮಾಡ್ತಾಯಿಲ್ಲ. ಒಂದು ಸ್ವಲ್ಪ ಪಾಕನ ಇನ್ನೊಂದು ಪಾತ್ರೆಗೆ ಹಾಕಿ ಇದಿಷ್ಟನ್ನು ಮೊದಲು ಗಟ್ಟಿ ಪಾಕ ಮಾಡ್ಕೊಳ್ತೀನಿ. ಈ ಪಾತ್ರೆಯಲ್ಲಿರೋದನ್ನು ಹಾಗೆ ಇಟ್ಟಿರ್ತೀನಿ. ಬೇಕಾದಾಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಅಚ್ಚು ಮಾಡಬಹುದು. ಮೊದಲನೇ ಸಲ ಪಾಕ ಮಾಡುವಾಗ ಒಂದು ಸ್ವಲ್ಪ ಹೊತ್ತಾಗತ್ತೆ, ಆಮೇಲೆಲ್ಲ ಬೇಗ ಆಗಿಬಿಡುತ್ತೆ. ಈಗ ನೋಡಿ, ಕೈಯಾಡಿಸ್ತಾ ಇರಬೇಕು. ನೀವು ನೋಡ್ತಾ ಇದ್ದಂಗೆ ಗೊತ್ತಾಗುತ್ತೆ, ನಿಧಾನವಾಗಿ ಪಾಕ ಗಟ್ಟಿಯಾಗ್ತಾ ಬರುತ್ತೆ. ಆಮೇಲೆ ನಿಧಾನವಾಗಿ ನೀರಿನ ಬಣ್ಣದಿಂದ ಸ್ವಲ್ಪ ಬೆಳ್ಳಗಾಗ್ತಾನೂ ಬರುತ್ತೆ, ಮತ್ತು ನೊರೆನೂ ಜಾಸ್ತಿ ಬರುತ್ತೆ. ಅದರಿಂದನೂ ನಿಮಗೆ ಗೊತ್ತಾಗತ್ತೆ. ಈಗ ಪಾಕದ ಹದ ಸರಿಯಾಗಿ ಬಂತೋ ಇಲ್ವೋ ಅಂತ ಗೊತ್ತಾಗದೇ ಇದ್ದರೆ ಒಲೆಯಿಂದ ಕೆಳಗೆ ಇಳಿಸ್ಬಿಟ್ಟು ಚೆನ್ನಾಗಿ ಹೀಗೆ ಕೈ ಆಡಿಸ್ಬೇಕು. ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಇನ್ನೂ ಆಗಿಲ್ಲ ಅಂತ. ಇವಾಗ ನೋಡಿ, ನಿಮಗೆ ಗೊತ್ತಾಗ್ತಾ ಇರಬಹುದು ಇದು ಇನ್ನೂ ಆಗಿಲ್ಲ ಅಂತ. ಮತ್ತೆ ಒಲೆ ಮೇಲಿಟ್ಟು ಇನ್ನೂ ಒಂದು ನಿಮಿಷ ಕೈ ಆಡಿಸ್ತೀನಿ. ಈಗ ನೋಡಿ ಹೇಗೆ ಬಣ್ಣ ಬೆಳ್ಳಗಾಗ್ತಾ ಇದೆ ಅಂತ. ಇದು ಪಾಕ ಬಂದಿದೆ. ತಕ್ಷಣ ಅಚ್ಚಿಗೆ ಹಾಕ್ಬಿಡಬೇಕು. ಚೂರು ನಿಧಾನ ಮಾಡಿದ್ರೂ ಪಾಕ ಗಟ್ಟಿಯಾಗಿಬಿಡುತ್ತೆ, ಮತ್ತೆ ಅಚ್ಚಿಗೆ ಹಾಕೋಕ್ಕಾಗಲ್ಲ.
ಗ್ಯಾಸ್ ಮೇಲಿಂದ ತೆಗೆದು ಸರಿಯಾಗಿ ಹದಕ್ಕೆ ಬರೋವರೆಗೂ ಹೀಗೆ ಕೈಯಾಡಿಸಿ ಮಾಡ್ಕೊಳ್ಬೇಕು. ಗ್ಯಾಸ್ ಮೇಲಿದ್ದಾಗಲೇ ಈ ಹದಕ್ಕೆ ಬಂದುಬಿಟ್ರೆ ಪಾತ್ರೆ ಶಾಖಕ್ಕೆ ತುಂಬ ಬೇಗ ಗಟ್ಟಿಯಾಗ್ಬಿಡುತ್ತೆ. ಈಗ ರೆಡಿ ಇಟ್ಕೊಂಡಿರೋ ಅಚ್ಚಿಗೆ ನಾನು ಪಾಕ ಹಾಕ್ತೀನಿ. ಆದಷ್ಟು ಬೇಗ ಬೇಗ ಹಾಕ್ಬಿಡಬೇಕು. ನೋಡಿ, ಇಲ್ಲಿ ಎರಡು ಅಚ್ಚಿಗೆ ಹಾಕೋ ಅಷ್ಟೊತ್ತಿಗೆ ಪಾಕ ಗಟ್ಟಿಯಾಗೋಯ್ತು. ಅಂದರೆ ಹದ ಸ್ವಲ್ಪ ಮುಂದೆ ಹೋಗಿದೆ ಅಂತ ಅರ್ಥ. ಗಟ್ಟಿ ಆದಮೇಲೆ ಹಾಕೋಕ್ಕಾಗಲ್ಲ, ಹಾಕಿದ್ರೂ ಅದು ಅಚ್ಚಿನಲ್ಲಿ ಇಳಿಯಲ್ಲ. ಪಾಕ ಹಾಕಿದ್ಮೇಲೆ ಹೀಗೆ ಒಂದು ಸಲ ಕುಟ್ಟಿದ್ರೆ ಪಾಕ ಅಚ್ಚಿನ ಒಳಗೆ ಚೆನ್ನಾಗಿ ಇಳಿಯುತ್ತೆ. ಸಕ್ಕರೆ ಕರಗಿಸಿ ಶೋಧಿಸಿಟ್ಟಿದ್ದ ಪಾಕನ ಇದಕ್ಕೆ ಸ್ವಲ್ಪ ಹಾಕಿ ಮತ್ತೀಗ ಕುದಿಸ್ಕೊಳ್ಬೇಕು. ಪಾಕ ಜಾಸ್ತಿ ಬೇಡ, ಸ್ವಲ್ಪ ಹಾಕಿದ್ರೆ ಸಾಕು. ಒಂದೆರಡು ನಿಮಿಷ ಬಿಟ್ಟರೆ ನೋಡಿ ಅಚ್ಚನ್ನು ತೆಗಿಬಹುದು. ಮೊದಲು ರಬ್ಬರ್ ಬ್ಯಾಂಡ್ ತೆಗೆದು ನಿಧಾನವಾಗಿ ಒಂದೊಂದೇ ಪೀಸ್ ತೆಕ್ಕೊಳ್ಬೇಕು. ಈ ಅಚ್ಚು ತೆಗೆಯೋದು ತುಂಬಾ ಸುಲಭ. ಮತ್ತು ಇದು ಸ್ವಲ್ಪ ದೊಡ್ಡ ಸೈಜ್ನ ಅಚ್ಚಾಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಪಾಕ ಹಿಡಿಸತ್ತೆ. ನೋಡಿ, ಸಕ್ಕರೆ ಪಾಕನ ಅಚ್ಚಿಗೆ ಹಾಕಬೇಕಾದ್ರೆ ಎಷ್ಟು ಬೇಗ ಬೇಗ ಹಾಕ್ತೀವೋ ಅಚ್ಚು ತೆಗಿಬೇಕಾದ್ರೆ ಅಷ್ಟೇ ನಿಧಾನವಾಗಿ ತೆಗಿಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅಚ್ಚು ಬಿಸಿ ಇರಬೇಕಾದ್ರೇ ಈ ರೀತಿ ಚಾಕುವಿಂದ ಎಕ್ಸ್ಟ್ರಾ ಇರೋ ಪಾಕ ಎಲ್ಲ ತೆಕ್ಕೊಂಡ್ಬಿಡ್ಬೇಕು. ಆಗ ಅಚ್ಚಿನ ಬುಡ ಚೆನ್ನಾಗಿ ಬರುತ್ತೆ. ಮತ್ತು ನೀವು ನಿಲ್ಲಿಸಿದ್ರೆ ಅದು ನಿಲ್ಲುತ್ತೆ. ನೋಡಿ, ಪಾಕ ಬೇಗ ಗಟ್ಟಿಯಾದರೆ ಹೀಗೆ ಅಚ್ಚಿನ ಪೂರ್ತಿ ಒಳಗೆ ಇಳಿಯಲ್ಲ. ನಿಮಗೆ ಈ ರೀತಿನೂ ಆಗತ್ತೆ ಅಂತ ಗೊತ್ತಾಗಲಿ ಅಂತ ಅದನ್ನು ತೋರಿಸಿದ್ದೀನಿ. ಒಂದು ಸಲ ಪಾಕ ಹಾಕಿದ್ಮೇಲೆ ಅಚ್ಚುಗಳನ್ನು ತೊಳೆದು ಮುಂದಿನ ಒಬ್ಬೆಗೆ ಸಿದ್ಧ ಮಾಡ್ಕೊಳ್ಬೇಕು. ನೋಡಿ, ಈಗ ಎಕ್ಸ್ಟ್ರಾ ಉಳಿಯುತ್ತಲ್ಲ ಅಚ್ಚಿನ ಪೀಸ್ಗಳೆಲ್ಲ, ಇದೆಲ್ಲ ಏನು ವೇಸ್ಟ್ ಆಗಲ್ಲ. ಇದನ್ನೆಲ್ಲ ಮತ್ತೆ ಪಾಕದ ಪಾತ್ರೆಗೆ ಹಾಕಿದ್ರೆ ಬಿಸಿಗೆ ಕರಗತ್ತೆ, ಮತ್ತೆ ಅಚ್ಚು ಮಾಡಬಹುದು. ಈಗ ಇನ್ನೊಂದು ಅಚ್ಚು ಹಾಕಿ ಪಾಕದ ಹದ ತೋರಿಸ್ತಾ ಇದ್ದೀನಿ. ನೀವು ಪ್ರತಿ ಸಲ ಪಾಕದ ಹದದ ಕಡೆ ಗಮನ ಕೊಟ್ಟರೆ ಒಳ್ಳೆಯದು. ಮತ್ತಿದು ಇನ್ನೊಂದು ಸಕ್ಕರೆ ಅಚ್ಚು, ಇದು ಅಷ್ಟೇ ದೊಡ್ಡ ಅಚ್ಚು. ಪಾಕದ ಹದ ಎಷ್ಟು ಸರಿಯಾಗಿ ಬಂದಿದೆ ನೋಡಿ. ಅಚ್ಚಿನ ಎಕ್ಸ್ಟ್ರಾ ಭಾಗನ ಚಾಕುವಿನಿಂದ ಈ ರೀತಿ ತೆಗಿಬೇಕು. ನೋಡಿ, ದೇವಸ್ಥಾನದ ಗೋಪುರ ತುಂಬ ಚೆನ್ನಾಗಿ ಬಂದಿದೆ ಅಂತ ವಿಡಿಯೋನಲ್ಲಿ ಗೊತ್ತಾಗ್ತಾ ಇಲ್ಲ, ಆದರೆ ಅಚ್ಚಿನಲ್ಲಿರೋ ಒಂದೊಂದು ಡಿಸೈನ್ ಕೂಡ ಬಂದಿದೆ. ಅಚ್ಚು ತೆಗೆಯುವಾಗ ಎರಡು ಬೆರಳಿನಲ್ಲಿ ಹಿಂಗೆ ಹಿಡಿದು ಎಳಿಬಾರ್ದು, ಎಲ್ಲ ಬೆರಳುಗಳು ಹಸ್ತವನ್ನು ಉಪಯೋಗಿಸಿ ನಿಧಾನವಾಗಿ ತೆಕ್ಕೊಳ್ಬೇಕು.
ನೀವು ಹೊಸದಾಗಿ ಅಚ್ಚು ಕೊಂಡ್ಕೊಳ್ಬೇಕು ಅಂತ ಇದ್ದರೆ ಕೊಂಡ್ಕೋಬೇಕಾದ್ರೆ ನೋಡಿ ಈ ರೀತಿ ಆಳ ಇರೋ ಅಚ್ಚುಗಳನ್ನು ತೊಗೊಳ್ಬೇಕು, ಆಗ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಸಾಲು ಅಚ್ಚುಗಳಿಗೆ ಹಾಕ್ತಾಯಿದ್ದೀನಿ. ಈ ಸಾಲು ಅಚ್ಚುಗಳಿರುತ್ತಲ್ಲ, ಇದು ಎಲ್ಲ ಸೈಜ್ದು ಬರುತ್ತೆ. ನೀವು ಪಾಕದ ಹದ ನೋಡ್ಕೊಳ್ಳಿ. ಮತ್ತು ಎಕ್ಸ್ಟ್ರಾ ಪಾಕ ಎಲ್ಲ ಬಿಸಿ ಇರುವಾಗಲೇ ಚಾಕುವಿಂದ ತೆಗೆದುಬಿಡ್ತೀನಿ. ನೀವು ಸಾಲ ಅಚ್ಚುಗಳನ್ನು ಮಾಡಿದ್ರೆ ತುಂಬ ಬೇಗ ಜಾಸ್ತಿ ಅಚ್ಚುಗಳನ್ನು ಮಾಡ್ಕೊಂಬಿಡಬಹುದು. ನೋಡಿ, ನಾನು ಒಂದೊಂದು ಅಚ್ಚನ್ನು ತೆಗೆದು ತೋರಿಸ್ತಾ ಇದ್ದೀನಿ ಎಷ್ಟು ನಿಧಾನವಾಗಿ ತೆಗಿಬೇಕು ಅಂತ. ಇದು ಇನ್ನೂ ಬಿಸಿ ಇದ್ದಾಗಲೇ ತೆಕ್ಕೊಂಬಿಡಬೇಕು. ಮತ್ತು ಇದನ್ನೆಲ್ಲ ಹಾಗೆ ಇಟ್ಬಿಟ್ರೆ ಒಂದು ಅರ್ಧ ಗಂಟೆ ಅದೆಲ್ಲ ತಣ್ಣಗಾಗಿ ಸ್ವಲ್ಪ ಗಟ್ಟಿಯಾಗುತ್ತೆ. ಇವಾಗ ಬಿಸಿನಲ್ಲಿ ತುಂಬ ಮೃದುವಾಗಿರುತ್ತೆ. ನೀವು ನಂಬ್ತೀರೋ ಇಲ್ವೋ ನಂಗೆ ಗೊತ್ತಿಲ್ಲ, ನಾನು ಇದಿಷ್ಟು ಮಾಡಿದಾಗ ಒಂದೇ ಒಂದು ಅಚ್ಚು ಕೂಡ ಮುರಿದಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಕೊನೆ ಅಚ್ಚು ಪಾಕ ಪೂರ್ತಿ ಇಳಿದಿರಲಿಲ್ಲ. ಇದು ಮುರಿಬಹುದೇನೋ ಅಂತ ಅಂದ್ಕೊಂಡೆ, ಆದರೆ ಅದು ಕೂಡ ಮುರಿದಿಲ್ಲ. ನೋಡಿ, ಈಗ ಸೂರ್ಯ ಮತ್ತು ಕಳಶ ಹಾಕಿದ್ದೀನಿ. ಒಂದೊಂದು ಅಚ್ಚು ಎಂಥ ಚೆನ್ನಾಗಿ ಬಂದಿದೆ ಅಂತ. ಈಗ ಕೊನೆಯದಾಗಿ ನಾನು ಈ ಪಾಕಕ್ಕೆ ಕೇಸರಿ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಕೇಸರಿ ಹಾಕಬಹುದು ಅಥವಾ ಅರಿಶಿನ ಹಾಕಿ ಕೂಡ ಮಾಡಬಹುದು. ನಾನು ಫುಡ್ ಕಲರನ್ನು ಉಪಯೋಗಿಸಿಲ್ಲ, ಅದು ಒಳ್ಳೆಯದಲ್ಲ, ಅದಕ್ಕೆ ಖಂಡಿತ ಬೇಡ. ಅದ್ರ ಬದಲು ಅರಿಶಿನ ಹಾಕಿ ಬೇಕಾದರೆ ಮಾಡಬಹುದು. ಈಗ ಮತ್ತೆ ಅದೇ ರೀತಿ ಹಾಕಿ ಅಚ್ಚನ್ನು ಮಾಡಿ ನಿಮಗೆ ತೋರಿಸಿದ್ದೀನಿ. ಮತ್ತು ಅಚ್ಚಿನಲ್ಲಿ ನೀವು ಕೇಸರಿ ಹಾಕಿದ್ರೆ ಕೇಸರಿ ಎದ್ದು ಕಾಣಿಸುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅದು. ಅಚ್ಚಿಗೆ ಕೇಸರಿ ಹಾಕ್ಬೋದು ಅಂತ ನಾನು ನನ್ನ ಸ್ನೇಹಿತೆಯಿಂದ ತಿಳ್ಕೊಂಡಿದ್ದಿದ್ದು. ನೀವು ಅಂಗಡಿಯಿಂದ ಅಚ್ಚು ತರ್ತೀರೋ ಅಥವಾ ಮನೇಲೇ ಮಾಡ್ತೀರೋ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಿಮಗೆ ಈ ಸಕ್ಕರೆ ಅಚ್ಚಿನ ವಿಡಿಯೋ ಇಷ್ಟ ಆದರೆ, ಉಪಯೋಗ ಆಗುತ್ತೆ ಅಂತ ಅನ್ಸಿದ್ರೆ ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನೊಂದು ಅಡುಗೆ ಜೊತೆ ಮತ್ತೆ ಸಿಗ್ತೀನಿ.